ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಂತ ಶ್ರೀ ಯೋಗಾರೂಢ ನರಸಿಂಹಸ್ವಾಮಿ ದೇವರಿಗೆ ಪ್ರಥಮವಾಗಿ ನಮನವನ್ನು ಸಲ್ಲಿಸುತ್ತಾ, ಹಾಗೆ ನಿಮ್ಮೆಲ್ಲರ ಅನುಮತಿ ಮತ್ತು ಆಶೀರ್ವಾದವನ್ನು ಬೇಡುತ್ತಾ ಶ್ರೀ ಯೋಗಾರೂಢ ನರಸಿಂಹಸ್ವಾಮಿ ದೇವಸ್ಥಾನದ ಮಾಹಿತಿ ಮತ್ತು ದೇವರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಎರಡು ಮಾತಾಡೋದಕ್ಕೆ ತಮ್ಮಲ್ಲಿ ನಮ್ರವಾದ ಮನವಿಯನ್ನು ಪ್ರಥಮವಾಗಿ ಬೇಡಿಕೊಳ್ತಾ ಇದ್ದೇನೆ. ಹಾಗೆ ಕುಂದಾಪುರ ತಾಲೂಕು ರಟ್ಟಾಡಿ ಗ್ರಾಮದ ನರಸೀಪುರ ಎನ್ನುವಂಥ ಕಾರಣಿಕವಾದ ಸ್ಥಳ, ಶ್ರದ್ಧೆಯ ಸ್ಥಳವು ಹಿಂದೆ ಕಲ್ಯಾಣ ಚಾಲುಕ್ಯರಿಂದ ದೇವಸ್ಥಾನವನ್ನು ಪ್ರತಿಷ್ಠಾಪನೆಗೊಂಡು ಒಂದು ಧಾರ್ಮಿಕ ಸಂಪ್ರದಾಯ ಸಂಸ್ಕೃತಿಯಂತೆ ನಮ್ಮ ದೇವಸ್ಥಾನದ ಕಾರ್ಯಗಳನ್ನು ಮಾಡಿರುತ್ತಾರೆ. ಹಾಗೆ ನರಸಿಂಹಪುರ ಎನ್ನುವಂಥ ಹೆಸರು ಮೂಲವಾಗಿದ್ದು ಈಗ ನರಸೀಪುರ ಎಂದು ಪ್ರಖ್ಯಾತಿಯಾಗಿದೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ನರಸೀಪುರ ದೇವಸ್ಥಾನ ಇರುವಂತಹದ್ದು ಹತ್ತು ಹಲವು ಗ್ರಾಮಗಳ ಭಕ್ತರ ಆರಾಧ್ಯ ಕ್ಷೇತ್ರವಾಗಿರುವಂಥ ನರಸೀಪುರ ಯೋಗಾರೂಢ ಸ್ವಾಮಿ ಸನ್ನಿಧಿಯಾಗಿರುತ್ತದೆ. ಹಿಂದೆ ಈ ಕ್ಷೇತ್ರಕ್ಕೆ ಹತ್ತೂರ ಒಡೆಯ ಎನ್ನುವಂಥ ನರಸೀಪುರ ದೇವರಿಗೆ ಎಲ್ಲರೂ ಭಕ್ತಿಯಿಂದ ನಮನವನ್ನು ಸಲ್ಲಿಸ್ತಾ ಇದ್ದರು. ಹಾಗೆ ಅದರೊಂದಿಗೆ ವಿಶೇಷತೆ ಅಂತ ಹೇಳಿದರೆ, ನರಸೀಪುರ ಊರಿನಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಾಗುವುದಿದ್ದರೆ ದೇವರ ಅನುಮತಿ ಮತ್ತು ದೇವರ ಆಶೀರ್ವಾದದೊಂದಿಗೆ ಎಲ್ಲ ಭಕ್ತರು ಇವತ್ತು ಸುವ್ಯವಸ್ಥಿತವಾದ ರೀತಿಯಲ್ಲಿ ಬದುಕಿದ್ದಾರೆ ಅಂತ ಹೇಳೋದಕ್ಕೆ ನರಸೀಪುರದ ಯೋಗಾರೂಢ ದೇವರೇ ಕಾರಣ ಅಂತೂ ಹೆಮ್ಮೆಯಿಂದ ಹೇಳ್ಬೋದು. ಮತ್ತೊಂದು ವಿಶೇಷತೆ ಎಂದರೆ, ಯೋಗಾರೂಢ ಎನ್ನುವಂಥ ಹೆಸರು ಬಂದಿದ್ದರೆ ನರಸಿಂಹ ದೇವರು ಯೋಗ ರೂಢ ಆಸ್ಥಾನದಲ್ಲಿ ಕುಳಿತು ಕೈಯಲ್ಲಿ ಶಂಖ ಚಕ್ರಗಳನ್ನು ಹಿಡಿದು ದೇವರು ಕೂತ ಕಾರಣ ಯೋಗಾರೂಢ ಎನ್ನುವಂಥ ಹೆಸರು ನಮ್ಮ ನರಸೀಪುರ ದೇವರಿಗೆ ಬಂದಿದೆ. ಈ ದೇವಸ್ಥಾನಗಳ ಸಂಖ್ಯೆ ತುಂಬ ಕಡಿಮೆ. ಇಡೀ ದೇಶದಲ್ಲಿ ಬೆರಳೆಣಿಕೆ ಸಂಖ್ಯೆಯಲ್ಲಿ ಯೋಗಾರೂಢ ನರಸಿಂಹ ದೇವಸ್ಥಾನ ಇರುವಂಥದ್ದು ಹೆಮ್ಮೆಯ ವಿಷಯ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಒಂದು ದಿನಪತ್ರಿಕೆ ಸಾಧಾರಣ ಐವತ್ತ್ಮೂರು ವರ್ಷಗಳ ಹಿಂದೆ ನರಸೀಪುರ ದೇವಸ್ಥಾನದ ಬಗ್ಗೆ ಬಿಂಬಿಸುವಂಥ, ದೇವಸ್ಥಾನದ ಹಿಸ್ಟ್ರಿಗಳನ್ನು ಹೇಳುವಂಥ ಒಂದು ಪತ್ರಿಕೆಯಲ್ಲಿ ಪ್ರತಿಕ್ರಿಯಿಸಿದರೆ ಆ ದೇವಸ್ಥಾನದ ಮಹಿಮೆ ಹಿಂದೆ ಎಷ್ಟಿದೆ ಅಂತ ಹೇಳೋದಕ್ಕೆ ಇದಕ್ಕೆ ನೂರಕ್ಕೂ ನೂರು ಕೈಗನ್ನಡಿಯಂತೆ ಇದೆ. ಹಾಗೆ ಮತ್ತೊಂದು ವಿಶೇಷತೆ ಅಂದರೆ, ನಮ್ಮ ದೇವಸ್ಥಾನದಲ್ಲಿ ನರಸಿಂಹದೇವರು, ಹಾಗೆ ಗಣಪತಿ, ಲಕ್ಷ್ಮಿ ಮತ್ತು ರಕ್ತೇಶ್ವರಿ, ಬೊಬ್ಬರಿಯ, ಸಿಂಹಚಾಂಡಿ ದೇವರು ಮತ್ತು ನಾಗದೇವರು ಈವಾಗಲೇ ದೇವರ ಪ್ರತಿಷ್ಠ ವ್ಯವಸ್ಥಿತವಾದ ರೀತಿಯಲ್ಲಿ ಪ್ರತಿಷ್ಠೆಗೊಂಡುವುದಕ್ಕೆ ಸಂಪನ್ನವಾಗಿರುತ್ತದೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ನಮ್ಮಲ್ಲಿ ದೇವಸ್ಥಾನಗಳು ಅಭಿವೃದ್ಧಿ ಮಾಡಬೇಕು ಯಾರು ಅಂತ ಹೇಳಿದರೆ, ಹಿಂದೂ ಧರ್ಮದಲ್ಲಿ ದೇವಸ್ಥಾನಗಳು ಅಭಿವೃದ್ಧಿ ಆದರೆ, ಹಾಗೆ ಶಿಕ್ಷಣ ಕ್ಷೇತ್ರಗಳು ಅಭಿವೃದ್ಧಿ ಆಗಿದರೆ ಊರು ಅಭಿವೃದ್ಧಿ ಆಗುವುದಕ್ಕೆ ಸಾಧ್ಯ. ಊರಿನಲ್ಲಿ ಸುಖ, ಶಾಂತಿ, ನೆಮ್ಮದಿಗಳು ಸುವ್ಯವಸ್ಥಿತವಾದ ರೀತಿಯಲ್ಲಿ ಇರಬೇಕಾದರೆ ಇರುವಂಥ ಧಾರ್ಮಿಕ ಕೇಂದ್ರಗಳು ಅಭಿವೃದ್ಧಿ ಆಗಬೇಕು. ನಮ್ಮ ಹಿಂದಿನವರು ಮಾಡಿದಂಥ ಧಾರ್ಮಿಕ ಸಂಪ್ರದಾಯದಂತೆ ದೇವಸ್ಥಾನಗಳನ್ನು ಮಾಡಿರ್ತಾರೆ. ಆ ದೇವಸ್ಥಾನಗಳು ಅಸ್ಥಿರಗೊಂಡರೆ ಊರಿನಲ್ಲಿ ಸುಖ ಶಾಂತಿ ಇರುವುದಿಲ್ಲ. ಆ ನಿಟ್ಟಿನಲ್ಲಿ ಊರಿನ ಎಲ್ಲ ಜನತೆಗಳು ಸಹಕಾರದಿಂದ ನಮ್ಮ ದೇವಸ್ಥಾನ ಅಭಿವೃದ್ಧಿ ಆಗಬೇಕು. ನಮ್ಮ ದೇವಸ್ಥಾನ ನಾಲ್ಕು ಜನರಿಗೆ ತೋರುವಂಥ ಭಕ್ತಿಯ ಕೇಂದ್ರವಾಗಬೇಕೆನ್ನುವ ದೃಷ್ಟಿಯಲ್ಲಿ ನಮ್ಮೂರಿನ ಎಲ್ಲ ಜನತೆಯು ಸಕ್ರಿಯತೆಯಿಂದ ಪಾಲ್ಗೊಂಡು ಆಡಳಿತ ಮಂಡಳಿ ಇರ್ಬೋದು, ಜೀರ್ಣೋದ್ಧಾರ ಸಮಿತಿ ಇರ್ಬೋದು, ಅಥವಾ ಊರಿನ ಎಲ್ಲ ಬ ಭಕ್ತರ ಸಹಕಾರದಿಂದ ನಮ್ಮ ದೇವಸ್ಥಾನ ಇವತ್ತು ಅಭಿವೃದ್ಧಿ ಪಥದಲ್ಲಿ ನಡೀತಿದೆ. ಹೆಮ್ಮೆ ಅಂತ ಹೇಳಿದರೆ, ಒಂದು ವಿಶೇಷತೆ ಅಂತ ಹೇಳಿದರೆ, ಜನರ ಸಕ್ರಿಯತೆ ಎಷ್ಟಿದೆ, ಜನರ ಉತ್ಸುಕತೆ ಎಷ್ಟಿದೆ, ಜನರ ಭಕ್ತಿ ಎಷ್ಟಿದೆ ಅಂತ ಹೇಳಿದರೆ, ಕೇವಲ ಆರು ದಿವಸದಲ್ಲಿ ಊರಿನ ಜನರು ಮತ್ತು ಆಡಳಿತ ಮಂಡಳಿಯು ಮತ್ತು ಜೀರ್ಣೋದ್ಧಾರ ಸಮಿತಿಯರು ಎಲ್ಲರ ಸಹಕಾರದೊಂದಿಗೆ, ಊರಿನ ಜನರ ಸಹಕಾರದಿಂದ ಆರು ಫೀಟ್ ವ್ಯಾಸದ ನಲವತ್ತು ಫೀಟ್ ಆಳದ ಲ್ಯಾಟ್ರೇಟ್ ಕಲ್ಲಿನಿಂದ ಯುಕ್ತವಾದ ದೇವ ದೇವಸ್ಥಾನದ ತೀರ್ಥ ಬಾವಿಯನ್ನು ರಚನೆ ಮಾಡಿದ್ದಾರೆ ಅಂತ ಹೇಳಿದರೆ, ಜನರ ಸಕ್ರಿಯತೆ ಎಷ್ಟಿದೆ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಆಗ್ತಿದೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ದೇವಸ್ಥಾನದಲ್ಲಿ ಎಲ್ಲ ನಡೆಯುವ ಕಾರ್ಯಗಳಿಗೆ ಗರ್ಭಗುಡಿಯಿಂದ ಹಿಡಿದು ಮ ತೀರ್ಥಮಂಟಪದ ಹಿಡಿದು ಪ್ರತಿಯೊಂದು ವಿಭಾಗದಲ್ಲಿ ಶ್ರಮದಾನಗಳ ಮೂಲಕ ಮತ್ತು ತನ್ನದೇ ಆದ ಸೇವೆ ಕೊಡುವುದರ ಮೂಲಕ ಇವತ್ತು ನರಸೀಪುರ ಜನತೆ ಭಕ್ತಿಯ ಸಾಂಕೇತಿಕವಾಗಿ ಭಕ್ತಿ ಅಂದರೆ ಏನು ಅಂತ ಹೇಳೋದಕ್ಕೆ ಸಮಾಜಕ್ಕೆ ತರಿಸಿಕೊಟ್ಟಂಥ ಧೀಮಂತ ವ್ಯಕ್ತಿಗಳ ಸಹಕಾರದಿಂದ ಇವತ್ತು ದೇವಸ್ಥಾನ ಅಭಿವೃದ್ಧಿ ಪಥದಲ್ಲಿ ಆಗ್ತಾ ಇದೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ದೇವಸ್ಥಾನಕ್ಕೆ ನಮಗೆ ಪ್ರಥಮವಾಗಿ ಸಾಧಾರಣ ಆರೂವರೆ ಕೋಟಿ ರು ವೆಚ್ಚದಲ್ಲಿ ಇವತ್ತು ದೇವಸ್ಥಾನಗಳು ವ್ಯವಸ್ಥೆಗಳಾಗ್ತಿದೆ. ಈವಾಗಲೇ ಗರ್ಭಗುಡಿ, ವ್ಯವಸ್ಥಿತವಾದ ಶಿಲಾಮಯವಾದ ಗರ್ಭಗುಡಿ, ತೀರ್ಥ ಮಂಟಪ, ಲಕ್ಷ್ಮೀ ದೇವಸ್ಥಾನ, ಗಣಪತಿ, ಸೂರ್ಯನಾರಾಯಣ ದೇವಸ್ಥಾನ ಹಾಗೂ ಧ್ವಜಮರ ಮತ್ತು ವ್ಯವಸ್ಥಿತವಾದ ಒಂದು ಹೊಸ ರಥ ಸಹ ನಮ್ಮ ಈ ಕ್ಷೇತ್ರಕ್ಕೆ ಬರ್ತದೆ. ಇದು ಟೋಟಲಿ ನಮ್ಮದು ಆರೂವರೆ ಕೋಟಿ ಮೊತ್ತದ ದೊಡ್ಡ ಮೊತ್ತವಾಗಿರುತ್ತದೆ. ಹಾಗೆ ಎರಡನೇ ಹಂತವಾಗಿ ನಮಗೆ ಪೌಳಿ ರಚನೆಗಳು ಮತ್ತು ಇಂಟರ್ಲಾಕ್ ಜೋಡಣೆ ಮತ್ತು ಕಂಪೌಂಡ್ ವಾಲ್ ರಚನೆ ಎನ್ನುವಂಥ ಕೆಲಸ, ಮಹತ್ವವಾದ ಕೆಲಸ ಬಾಕಿ ಇರ್ತದೆ. ಆದರೆ ಆದ್ದರಿಂದ ತಾವೆಲ್ಲ ಕೈ ಮುಗಿದು ತಮ್ಮಲ್ಲಿ ಬೇಡಿಕೊಳ್ಳುವುದು ಅಂತ ಹೇಳಿದರೆ, ಒಂದು ಧಾರ್ಮಿಕ ಕೇಂದ್ರ ಅಭಿವೃದ್ಧಿ ಆಗಬೇಕಾದ್ರೆ ಹತ್ತು ಜನರ ಕೈ ಸೇರಿಸಿದಾಗ ಮಾತ್ರ ಆ ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಅದೇ ಧರ್ಮಕ್ಷೇತ್ರ ಉಳಿಯಬೇಕು ಅನ್ನುವ ನಿಟ್ಟಿನಲ್ಲಿ ತಾವೆಲ್ಲರೂ ತಮ್ಮಲ್ಲಿ ದೇವಸ್ಥಾನದ ಪರವಾಗಿ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಧನ ಸಹಾಯ ಮಾಡಿ ಮತ್ತು ನಮ್ಮೆಲ್ಲ ಈ ಶುಭ ಕಾರ್ಯಕ್ರಮಕ್ಕೆ ತಾವು ಭಾಗಿಯಾಗಬೇಕು. ಅದರೊಂದಿಗೆ ಶ್ರೀ ಯೋಗಾರೂಢ ನರಸಿಂಹಸ್ವಾಮಿ ಕೃಪೆಗೆ ತಾವು ಪಾತ್ರರಾಗಬೇಕಾಗಿ ತಮ್ಮಲ್ಲಿ ನಮ್ರವಾದ ಮನವಿಯನ್ನು ಮತ್ತೊಮ್ಮೆ ದೇವಸ್ಥಾನದ ಪರವಾಗಿ ಮಾಡ್ತಾ ಇದ್ದೇನೆ. ಹಾಗೆ ಅದರೊಂದಿಗೆ ಯಾವಾಗಲೂ ನಮ್ಮ ದೇವಸ್ಥಾನಕ್ಕೆ ಹೊರೆ ಕಾಣಿಕೆ ಕೊಡುವುದಿದ್ರೆ ಆರು ಐದು ಮಹಾ ಅನ್ನ ಸಂತರ್ಪಣೆ ಅಂದರೆ ಎಂಟು ಸಾವಿರದಿಂದ ಹತ್ತು ಸಾವಿರ ಜನಕ್ಕೂ ಮಿಕ್ಕಿ ಜನರಿಗೆ ಅನ್ನ ಸಂತರ್ಪಣೆ ಅನ್ನುವಂಥ ದೊಡ್ಡ ಕಾರ್ಯಕ್ರಮ ನಡೆಯುತ್ತದೆ. ಆದ್ದರಿಂದ ಆರನೇ ಆರು ಐದರ ಒಳಗೆ ತಾವು ದೇವಸ್ಥಾನಕ್ಕೆ ನಾಲ್ಕು ಗಂಟೆಯ ಒಳಗೆ ದೇವಸ್ಥಾನಕ್ಕೆ ಹೊರಕಾಣಿಕೆ ಕೊಡುವಂಥ ವ್ಯವಸ್ಥೆ ಮಾಡಬೇಕಾಗಿ ತಮ್ಮಲ್ಲಿ ನಮ್ರವಾದ ಮನವಿಯನ್ನು ಮಾಡ್ತಿದ್ದೇವೆ. ಹಾಗೆ ಯಾವಾಗಲೂ ದೇವಸ್ಥಾನ ಕಟ್ಟೋಕೆ ಒಂದು ವ್ಯಕ್ತಿಯಿಂದ ಕಟ್ಟಲಿಕ್ಕಾಗೋದಿಲ್ಲ, ನಾಲ್ಕು ಜನರ ಕೈ ಜೋಡಿಸಿದರೆ ಮಾತ್ರ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ದೇವರಿಗೂ ಇಷ್ಟ ಅಂತ ಹೇಳಿದರೆ ನಾಲ್ಕು ಜನ ಸೇರಿ ಕೆಲಸ ಮಾಡಿದರೆ ದೇವರಿಗೂ ಪ್ರಸನ್ನನ ಆಗ್ತಾನೆ. ಆ ನಿಟ್ಟಿನಲ್ಲಿ ಎರಡು ದಿವಸಗಳು ಆರು ಮತ್ತು ಆರು ಐದು ಇಪ್ಪತ್ತೈದನೇ ಮಂಗಳವಾರ ಮತ್ತು ಏಳು ಐದು ಇಪ್ಪತ್ತೈದನೆಯ ಬುಧವಾರ ಎರಡು ದಿವಸ ದೇವಸ್ಥಾನದಲ್ಲಿ ಶ್ರಮದಾನಗಳ ಮೂಲಕ ಕೆಲಸ ಮಾಡುವುದಕ್ಕೆ ನಮ್ಮ ಆಡಳಿತ ಮಂಡಳಿ ಮತ್ತು ದೇವಸ್ಥಾನ ಇವಾಗಲೇ ಉತ್ಸುಕತೆ ಆಗಿದೆ. ಅದರೊಂದಿಗೆ ಎಷ್ಟು ವಿಶೇಷತೆ ಎಂದೇಳಿ, ಹೆಚ್ಚಿನ ಪರಗ್ರಾಮದ ಎಲ್ಲ ವ್ಯಕ್ತಿಗಳು ನಾವು ಶ್ರಮದಾನಕ್ಕೆ ಬರ್ತೀವಿ, ನಮಗೆ ದಿವಸ ನಿಗದಿ ಮಾಡಿ ಎನ್ನುವಂಥ ಸೂಚನೆಗಳನ್ನು ಅವರೇ ಕೊಡ್ತಿದ್ದಾರೆ ಅಂತ ಹೇಳಿದರೆ, ಯೋಗಾರೂಢ ನರಸಿಂಹ ಸ್ವಾಮಿಯ ಮಹಿಮೆ ಎಷ್ಟಿದೆ, ಆ ದೇವರ ಶಕ್ತಿ ಎಷ್ಟಿದೆ ಅಂತ ಹೇಳೋದಕ್ಕೆ ಇದೊಂದು ಸಣ್ಣ ನಿದರ್ಶನವಾಗಿ ಹೇಳ್ತಾ ಇದ್ದೇನೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ಶ್ರಮದಾನಗಳ ಮೂಲಕ ಇವಾಗಲೇ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಸ್ವಸಹಾಯ ಸಂಘಗಳು ಮತ್ತು ಸಂಘ ಸಂಸ್ಥೆಗಳು ಮತ್ತು ಹೆಚ್ಚಿನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೇನೆ ಅನ್ನುವಂಥ ಆಶ್ವಾಸನೆಗಳು, ಮಾತುಗಳನ್ನು ಇವಾಗಲೇ ಕೊಟ್ಟಿದ್ದಾರೆ. ಆದ್ದರಿಂದ ಆರು ಮತ್ತು ಏಳನೇ ತಾರೀಕಿಗೆ ಶ್ರಮದಾನ ನಡುವಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ತಮಗೆ ನಮ್ಮ ಆಡಳಿತ ಮತ್ತು ಜೀರ್ಣೋದ್ಧಾರ ಸಮಿತಿಯ ಪರವಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ, ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕಾದರೆ ಕಾರ್ಯಕ್ರಮಕ್ಕೆ ಒಂದು ಉತ್ಸುಕತೆ ಮೇಟಿ ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಜ್ಯೋತಿಷ್ಯ ವಿದ್ವಾನ್ ಆಗಿರುವಂಥ, ನಮ್ಮವರೇ ಆಗಿರುವಂಥ ವಾಸುದೇವ ಜೋಶಿಯರ ನೇತೃತ್ವದಲ್ಲಿ ಹಾಗೂ ಪ್ರಧಾನ ತಂತ್ರಿಗಳಾಗಿ ನಾಗರಾಜ ಅಡಿಗರು, ಅದರೊಂದಿಗೆ ಪ್ರಧಾನ ಅರ್ಚಕರಾಗಿ ಸುಬ್ರಹ್ಮಣ್ಯ ಭಟ್ ಇವರ ನೇತೃತ್ವದಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಿದೆ. ಆದ್ದರಿಂದ ಎಂಟು ಐದು ಗುರುವಾರ ಬೆಳಿಗ್ಗೆ ಒಂಬತ್ತರಿಂದ ಧಾರ್ಮಿಕ ಕಾರ್ಯಕ್ರಮ ಪ್ರಾರಂಭವಾಗಿ ಸಂಜೆ ಐದು ಗಂಟೆಗೆ ಮತ್ತೆ ಪುನಃವಾಗಿ ಧಾರ್ಮಿಕ ಕಾರ್ಯಕ್ರಮ ನಡೀತದೆ. ಹಾಗೆ ಒಂಬತ್ತು ಐದು ಶುಕ್ರವಾರ ಬೆಳಿಗ್ಗೆ ಐದು ಗಂಟೆಯಿಂದ ಧಾರ್ಮಿಕ ಕಾರ್ಯಕ್ರಮ ಹತ್ತು ಮೂವತ್ತರ ತನಕ ನಡೀತದೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಬಿಂದುಗಳಾಗಿ ನಮ್ಮ ಧಾರ್ಮಿಕ ವಿಷಯಗಳ ಬಗ್ಗೆ ವಿಶಾಲವಾದ ಅನುಭವ ಇರುವಂಥ ನಮ್ಮ ಶೃಂಗೇರಿ ಮಠದ ಶ್ರೀ ಜಗದ್ಗುರುಗಳಾಗಿರುವಂಥ ಶ್ರೀ ವಿಧುಶೇಖರ ಭಾರ್ ಭಾರತಿ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ನಮ್ಮ ಈ ಕಾರ್ಯಕ್ರಮ ನಡೀತದೆ. ಆದ್ದರಿಂದ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಿದ್ದೇವೆ. ಅದರೊಂದಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಪೂಜ್ಯರ ಕಾರ್ಯಕ್ರಮ ಆದ ಮೇಲೆ ಒಂದು ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಬೃಹತ್ ಮಟ್ಟದಲ್ಲಿ ನಡೀತಿದೆ. ಆದ್ದರಿಂದ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಿದ್ದೇವೆ. ಅದರೊಂದಿಗೆ ಮೂರು ಗಂಟೆಯಿಂದ ಸ್ಥಳೀಯ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದೆ. ಅದಾದ ನಂತರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಉತ್ತಮವಾದ ಯಕ್ಷಗಾನ ಕಾರ್ಯಕ್ರಮ ಇದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಒಂಬತ್ತನೇ ತಾರೀಕು ಶುಕ್ರವಾರ ನಡೆಯುವಂಥ ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವು ಬರಬೇಕಾಗಿ ತಮ್ಮಲ್ಲಿ ನಮ್ರವಾದ ಮನವಿಯನ್ನು ಮಾಡ್ತಿದ್ದೇವೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ನಮ್ಮ ಊರಿನ ಎಲ್ಲ ಜನರಿಗೆ, ನರಸೀಪುರದಿಂದ ಪರಿಸರದ ಎಲ್ಲ ಜನರಿಗೂ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಕ್ಷೇತ್ರದಲ್ಲಿ ಉತ್ತಮವಾದ ಕೆಲಸ ಬರಬೇಕು, ಧಾರ್ಮಿಕ ಪ್ರಜ್ಞೆ ಜನರಲ್ಲೇ ಬೆಳಿಬೇಕೆನ್ನುವಂಥ ಗುರುತರವಾದ ಆಸೆಯಿಂದ ಉತ್ತಮ ರೀತಿಯಲ್ಲಿ ತಮ್ಮ ಸ್ವಯಂ ಸೇವೆಗಳ ಮೂಲಕ ಕೆಲಸ ಮಾಡಿ ಇವತ್ತು ದೇವಸ್ಥಾನಕ್ಕೆ ರೂಪವನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಕಡಿಮೆ ಅವಧಿಯಲ್ಲಿ ಒಂದು ಶಿಲಾಮಯ ದೇವಸ್ಥಾನ ಆಗಬೇಕಾದ್ರೆ ಊರಿನವರ ಸಹಕಾರ, ಆಡಳಿತ ಮಂಡಳಿ, ಜೀರ್ಣೋದ್ಧಾರ ಸಮಿತಿ ಮತ್ತು ಸದ್ಭಕ್ತರ ಸಹಕಾರ ಅಂತ ಹೆಮ್ಮೆಯಿಂದ ಹೇಳಬಹುದು. ಆದ್ದರಿಂದ ಈ ಎಲ್ಲ ಶುಭ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕಾಗಿ ತಮ್ಮಲ್ಲಿ ನಮ್ರವಾದ ಮನವಿಯನ್ನು ಮಾಡ್ತಿದ್ದೇವೆ. ಮತ್ತೊಂದು ವಿಶೇಷತೆ ಅಂದರೆ, ದೇವಸ್ಥಾನದಲ್ಲಿ ರಥೋತ್ಸವ ಕಾರ್ಯಕ್ರಮ ವರ್ಷದೂ ನಡೀತಿದೆ. ಈ ಭಾಗದಲ್ಲಿ ರಥೋತ್ಸವ ಆಗುವಂಥ ಕಾರ್ಯಕ್ರಮ ಅಂದರೆ ನಮ್ಮ ಯೋಗಾರೂಢ ನರಸಿಂಹ ದೇವಸ್ಥಾನ. ಆ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಬೇಕು. ಆದ್ದರಿಂದ ಸಾಧಾರಣ ಹತ್ತು ಐದರಿಂದ ಹದಿನಾರು ಐದರ ತನಕ ದೇವಸ್ಥಾನದ ರಥೋತ್ಸವ ಕಾರ್ಯಕ್ರಮಗಳು ನಡೀತದೆ. ಧಾರ್ಮಿಕ ವಿಧಿವಿಧಾನಗಳನ್ನು ನಡೀತಾ ಇರ್ತದೆ. ಆದ್ದರಿಂದ ತಾವು ಹದಿನಾಲ್ಕು ಐದಕ್ಕೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮವಿದೆ. ಅದರೊಂದಿಗೆ ಹೊಸ ರಥದಲ್ಲಿ ದೇವರನ್ನು ಕುಳಿತು ರಥೋತ್ಸವ ಕಾರ್ಯಕ್ರಮ ಸಹ ಹದಿನಾಲ್ಕು ಐದು ರಂದು ನಡೀತದೆ. ಆದ್ದರಿಂದ ಈ ಶುಭ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು, ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡಬೇಕು ಮತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮ ಹೆಚ್ಚಿನ ಸಹಾಯ ಸಹಕಾರ ಕೊಡಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ನಮ್ರವಾದ ಮನವಿಯನ್ನು ಮಾಡ್ತಿದ್ದೇವೆ. ವಿಶೇಷತೆ ಅಂತ ಹೇಳಿದರೆ, ಈ ಭಾಗದ ದೇವಸ್ಥಾನಗಳಲ್ಲಿ ಎಲ್ಲವೂ ಆದ ತನ್ನದಾದ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ. ಯೋಗಾರೂಢ ನರಸಿಂಹಸ್ವಾಮಿ ದೇವರು ಸಹ ವೈಶಿಷ್ಟ್ಯತೆ ಅಂತ ಹೇಳಿದರೆ, ಈ ದೇವರು ಯೋಗದ ವ್ಯವಸ್ಥೆಯಲ್ಲಿ ಇವತ್ತು ಪ್ರತಿಷ್ಠವಾಗಿ ಮೂರ್ತಿಯಾಗಿ ಬಂದಿದ್ದಿದ್ರೆ ನಮಗೆ ಹೆಮ್ಮೆಯ ವಿಷಯ ಅಂತ ಹೇಳಿದರೆ, ದೇವಸ್ಥಾನದ ಉಳಿಸಿಕೊಳ್ಬೇಕು, ದೇವಸ್ಥಾನ ಅಭಿವೃದ್ಧಿ ಆಗಬೇಕು, ದೇವಸ್ಥಾನ ನಮ್ಮ ನಿಮ್ಮೆಲ್ಲರ ಆಸ್ತಿ ಎನ್ನುವ ನಿಟ್ಟಿನಲ್ಲಿ ತಮ್ಮ ಮೇಲೆ ಮತ್ತೊಮ್ಮೆ ಮಗದೊಮ್ಮೆ ಬೇಡಿಕೊಳ್ಳುತ್ತಾ ಇದ್ದೇನೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದರೆ ನಾವು ಆರೂವರೆ ಕೋಟಿ ವೆಚ್ಚದಲ್ಲಿ ಒಂದು ಅಂದಾಜು ಪಟ್ಟಿಯನ್ನು ತಯಾರಿಸಿಕೊಂಡು ಹೊರಟಿದ್ದೇವೆ. ಇವತ್ತು ನಮ್ಮ ಆ ಬಜೆಟ್ಗಳು ಹೆಚ್ಚಾಗ್ತದೆ. ರಥ ಸೇರ್ಪಡೆಯಿಂದ ಹಿಡಿದು, ಧ್ವಜಮರದಿಂದ ಹಿಡಿದು, ಪ್ರತಿಯೊಂದು ಶಿಲಾಮಯ ದೇವಸ್ಥಾನದಿಂದ ಹಿಡಿದು ಪ್ರತಿಯೊಂದು ವಿಭಾಗದಲ್ಲಿ ಹಣದ ಕೊರತೆ ಹೆಚ್ಚು ಬರ್ತದೆ. ಆದ್ದರಿಂದ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಾಯ ಸಹಕಾರ ಮಾಡಬೇಕು. ಮತ್ತೊಂದೇ ವಿಶೇಷತೆ ಅಂತ ಹೇಳಿದರೆ, ಯಾವಾಗಲೂ ನಾವು ಸಂಪಾದನೆ ಮಾಡಿದಲ್ಲಿ ದಾನ ಧರ್ಮಗಳು ಮಾಡಿದರೆ ಅದಕ್ಕೆ ಪುಣ್ಯದಕ್ಕೆ ಸಾರ್ಥಕತೆ ಬರ್ತದೆ. ಇಂಥ ಪುಣ್ಯ ಕೆಲಸಕ್ಕೆ ತಾವು ಭಾಗಿಯಾಗಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ಬೇಡಿಕೊಳ್ಳುತ್ತಾ, ಆದ್ದರಿಂದ ತಮ್ಮ ಈಗೆಲ್ಲ ಕಾರ್ಯಕ್ರಮಕ್ಕೆ ತಾವು ಸದ್ಭಕ್ತರಾಗಿ ಬಂದು ಪ್ರೀತಿ ವಿಶ್ವಾಸದಿಂದ ನಮ್ಮಲ್ಲಿ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ನಮ್ರವಾದ ಮನವಿಯನ್ನು ಮಾಡುತ್ತಿದ್ದೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದರೆ, ಯಾವಾಗಲೂ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ನಿಮ್ಮೆಲ್ಲರ ಹೋರಾಟ ಇದ್ದರೆ ಮಾತ್ರ ಆ ಜೀವನಕ್ಕೆ ಸಾರ್ಥಕತೆ ಬರ್ತದೆ. ಆದ್ದರಿಂದ ನೆರೆದಿರುವ ತಮ್ಮೆಲ್ಲರೂ ತ ಅನುಗ್ರಹದಿಂದ ಇವತ್ತು ಕ್ಷೇತ್ರ ಉತ್ತಮವಾದ ಒಂದು ಹಂತದಲ್ಲಿದೆ. ಇನ್ನು ಮುಂದೆ ಸಹ ಈ ನರಸೀಪುರ ಯೋಗಾರೂಢ ದೇವಸ್ಥಾನದ ಬಗ್ಗೆ ತುಂಬ ಅಮಿತವಾದ ಪ್ರೀತಿ, ವಿಶ್ವಾಸ, ಭಕ್ತಿ ಹೆಚ್ಚು ತಮ್ಮಲ್ಲಿ ಇರಲಿ ಎನ್ನುವಂಥ ಮನವಿಯೊಂದಿಗೆ ತಮಗೆಲ್ಲರಿಗೂ ಯೋಗಾರೂಢ ನರಸಿಂಹಸ್ವಾಮಿ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಿರಿ ಸಂಪತ್ತು ತಮ್ಮ ಆರೋಗ್ಯ ಮತ್ತು ನೆಮ್ಮದಿ ತಮಗೆ ಕರುಣಿಸಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ತಮಗೆಲ್ಲರಿಗೂ ಆತ್ಮೀಯ ವಂದನೆಗಳು, ಅಭಿನಂದನೆಗಳು.